ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಇವತ್ತೊಂದು ವಾಟ್ಸಪ್ ಮೆಸೇಜ್ ನಮ್ಮ ಕ್ಲಾಸಲ್ಲಿ ಬಂದಿದ್ದು, ನಮ್ಮ ಮಮತಾ ಮೇಡಮ್ ಹೇಳಿರೋದು. ಎಷ್ಟು ಅದ್ಭುತ ಐತೆ ಅಂದ್ರೆ, ನಮ್ಮಲ್ಲಿರುವ ದೇ ನಮ್ಮ ದೇಹದಲ್ಲಿರುವ ಅಂಗಾಂಗಗಳು ನಮಗೆ ಎಷ್ಟೊಂದು ಸೂಚನೆಗಳು ಕೊಟ್ಟಿರ್ತಾವ, ಆದರೂ ಕೂಡ ನಾವು ಗಮನನೇ ಹರಿಸಲಾರ್ದೇ ಅವಕ್ಕೆ ಅನಾರೋಗ್ಯಕ್ಕೆ ಈಡು ಮಾಡ್ಕೊಂಡಿರ್ತೀವಲ್ಲ, ನಾವು ಅನಾರೋಗ್ಯವಾಗಿರ್ತೀವಲ್ಲ, ಅದಕ್ಕೆ ಆದಾಗ ಒಬ್ಬ ಒಂದು ಸಣ್ಣ ಕಥೆಯ ಮೂಲಕ ಬಂದೈತಿ ಇದು. ರಾಮಪ್ಪ ರಾಮಪ್ಪ ಅನ್ನೋ ಒಬ್ಬ ತನ್ನ ರೋಗ ಬಂದೈತಲ್ಲ, ತನ್ನ ಶರೀರ ನನ್ನ ರೋಗ ಬಂದೈತಲ್ಲ, ಆ ರೋಗ ಬಂದಿದ್ದಕ್ಕೆ ಕೇಸ್ ಹಾಕ್ಯಾನಂತ, ತನ್ನ ಶರೀರ ಮೇಲೇ ಕೇಸ್ ಹಾಕ್ಯಾನಂತ. ಭಾಳ ಅದ್ಭುತ ಐತಿ ಇದು. ಶರೀರ ಮೇಲೇ ಕೇಸ್ ಹಾಕಿದ್ದಂತ ಅವನು ಜಡ್ಜ್ ಮಲ್ಕ ಕೋರ್ಟಲ್ಲಿ ಅವನದು ಅವತ್ತು ಇದು ಇತ್ತಂತ, ಏನವ ಒಂದು ಇರ್ತಾವಲ್ಲ ಅವು ಮುದ್ದತ್ತು, ಕರೆದ್ರಂತ ರಾಮಪ್ಪಂಗೆ. ಆದ್ರೆ ಈ ಕೇಸ್ ನೋಡಿ ಏನಾಗಿತ್ತು, ಜಡ್ಜ್ ಜಡ್ಜರು ಕರಿ ಕೋಟ್ ಹಾಕೊಳ್ಳೋ ಬದಲಾಗಿ ಬಿಳಿ ಕೋಟ್ ಹಾಕ್ಕೊಂಡು ಬಂದಿದ್ರಂತ ಅವರು. ಮತ್ತು ಯಾಕಂದ್ರೆ ಇದು ಕರಿ ಕೋಟ್ ಹಾಕ್ಕೊಂಡು ಬಂದು ಇದು ಆರೋಗ್ಯಕರ ಆರೋಗ್ಯದ ಮೇಲೆ ಬ ಜಡ್ಜ್ಮೆಂಟ್ ಕೊಡಬೇಕಾಗೈತಲ್ಲ, ಅದಕ್ಕೆ ಕೋಟ್ ಏನದ ಡಾಕ್ಟ್ರ್ ಡಾಕ್ಟ್ರ್ ಬಿಳಿ ಕೋಟ್ ಹಾಕೋತಾರಲ್ಲ, ಆ ಥರ ಕೋಟ್ ಹಾ ಕೋಟ್ ಹಾಕ್ಕೊಂಡ್ಬಿಟ್ಟು ಜಜ್ಮೆಂಟ್ ಕೊಡೋಕೆ ಬಂದಿದ್ರಂತೆ. ಏನಾಯಿತು ಆಮೇಲೆ ಜಡ್ಜ್ ಕೂತ್ರಂತ, ಕರೀರಿ ಯಾರ ಕೇಸದ ಕರೀರಿ ಅಂದ್ರಂತ. ಭಾಳ ತಮಾಷೆ ಆಗೈತಿ. ಎಷ್ಟು ತಮಾಷೆಯಾಗಿ ನಗು ನಗು ಬರ್ತೈತೋ ಅಷ್ಟು ಎಷ್ಟು ಮೂರ್ಖರು ನಾವು, ಎಷ್ಟು ಮೂಢ ಅಂಧರಾಗಿ ಅಜ್ಞಾನಿಗಳಿದ್ದೀವಿ ಅಂತ ಗೊತ್ತಾಗ್ತದೆ. ಎಲ್ಲ ತಿಳಿಸ್ಕೊಟ್ರು ಕೂಡ ನನ್ನ ಅನಾರೋಗ್ಯಕ್ಕೆ ನಾನೇ ಕಾರಣ ಆಗೀನಿ ಅಂಥೇಳಿ ತಿಳಿಸ್ಕೊಡ್ತದೆ ಈ ಕತೆ. ಸಣ್ಣದಾಗೆ ಐತಿ, ತುಂಬ ಮ್ಯಾಜ್ ಇದು ಏನನ್ಸ ಕಾಮಿಡಿ ಅನ್ನಿಸ್ತೈತಿ ನೋಡೋಕೆ ಒಂದೊಂದು ಅಷ್ಟು ಆದರೂ ಕೂಡ ತುಂಬ ಅದ್ಭುತವಾದ ನಮ್ಮ ಕಲಿಕೆ ಅದಾವೆ ಅದರಲ್ಲಿ. ಏನಾಗ್ತದೆ, ಆ ರಾಮಪ್ಪ ಕರೀತಾರೆ ಅವ್ರು, ಯಾರು ಜಡ್ಜ್ ಕರೀತಾರಂತ. ಕರೆದ್ಬಿಟ್ಟು, ಹೇಳಪ್ಪ ರಾಮಪ್ಪ, ಏನೈತೆ ನಿನ್ನದು, ಯಾವ ಏನು ಕೇಸ? ಹಾಂ, ನಾನು ನನ್ನ ಶರೀರ ಮೇಲೇ ಕೇಸ್ ಹಾಕೀನಿ. ಯಾಕೆ ಕೇಸ್ ಹಾಕಿದಿ, ಏನಾಯಿತು ಅಂದ್ರೆ ಅಂಗಾಂಗಗಳಿಗೆ ಕೇಳ್ತಾರೆ ಅವ್ರು. ಆಮೇಲೆ ಏನು ಮಾಡ್ತಾರೆ, ಕೇಸ್ ಹಾಕೀನಿ ಏನಾಯಿತು ಅಂಥೇಳಿ ನಮ್ಮ ಶರೀರದ ಅಂಗಾಂಗಗಳಿಗೆ ಜಡ್ಜ್ ಕೇಳ್ತಾರೆ, ಹಾಂ ಕರೀತಾರೆ. ಆಗ ಬಂದೆ ಒಂದೇ ಭಾಷೆ ಏನದು ಅಂಗಾಂಗಗಳಿಗೆ ಕೇಳ್ತಾರೆ ಜಡ್ಜ. ಆಗ ಒಂದೇ ಒಂದು ಭಾಷೆ ಹೇಳ್ತದ ಹೇಳ್ತದ ನಾ ಅದು ಹೇಳ್ತೈತಿ, ನಾನು ಹೃದಯ ಅಂತ ಹೇಳ್ತದೆ ಆ ಜಡ್ಜ್. ಆ ಕಟ್ಕಡೆಯಲ್ಲಿ ಒಂದು ಕಟ್ಕಡೆ ಕಟ್ಟಕಟ್ಟೆಯಲ್ಲಿ ಒಬ್ಬ ರಾಮಪ್ಪ ನಿಂತಿರ್ತಾನೆ, ಇನ್ನೊಂದು ಕಟ್ಟಕಟ್ಟೆಯಲ್ಲಿ ಹೃದಯ ನಿಂತ್ಕೊತ ಹೃದಯ ಬಂದು ನಿಂದಿರ್ತೈತಿ. ಅಂದ್ರೆ ಕಲ್ಪನೆ ಇರ್ತೈತಿ ಇದು ಕತೆ ಇದು. ಅಯ್ಯೋ ಹ್ಯಾಂಗೆ ಹೃದಯ ಬಂದು ನಿಂತತ್ರಿ ಅಂತ ಕೇಳಬೇಡ್ರಿ.
ಹಂಗೆ ಆ ಹೃದಯ ಕೇಳ್ತದ, ಈ ಶರೀರ ಹೊರೆ ಹೊರೆ ನನ್ನ ಮೇಲೆ ಐತಿ. ಯಾಕಪ್ಪ ಹೃದಯ ಕೇಳ್ತದ, ಯಾಕೆ ಅವನಿಗೆ ಅನಾರೋಗ್ಯ ಮಾಡಿದಿ, ಯಾಕೆ ಏನು ಕತೆ ನಿಂದು ಅಂತ ಆ ಜಡ್ಜನ ಜಡ್ಜ ಶ ಯಾರಿಗೆ ಆ ಹೃದಯಕ್ಕೆ ಕೇಳ್ತಾನೆ. ಶರೀರ ಹೊರೆ ಈಗ ಹೇಳ್ತದ, ಹೃದಯ ಹೇಳ್ತೈತಿ ನೋಡಿರಿ, ಇಷ್ಟು ದೊಡ್ಡ ಐದು ಅಡಿ ಆ ಐದು ಅಡಿ ಮನುಷ್ಯನ ಹೊರೆ ಎಲ್ಲ ನನ್ನ ಮೇಲೆ ಐತಿ, ನನ್ನ ಹೃದಯದ ಮೇಲೆ ಐತಿ. ಇದೆ, ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ, ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತದ. ರಕ್ತನಾಳಗಳಿಂದ ಬರೋ ರಕ್ತ ಶುದ್ಧವಾಗಿಲ್ಲ. ಹೇಳ್ತಾ ನಿಂದು ಏನು ಕತೆ ಅಂತಂದಾಗ, ನಾನು ನಿರಂತರವಾಗಿ ಈ ಮನುಷ್ಯನನ್ನು ಪೂರ್ತಿ ರಕ್ತನ ಪೈಪ್ ಮಾಡ್ತೀನಿ, ಇವೆಲ್ಲ ಶುದ್ಧ ಮಾಡ್ತೀನಿ. ಆದ್ರೆ ನಾನೆಲ್ಲ ರಗಡ್ ತಾಳ್ಮೆ ತೊಗೊಂಡೆ ಮಾಡಿದೆ, ಎಷ್ಟು ಕೆಲಸ ಮಾಡ್ತೀನಿ ಮಾಡ್ತೀನಿ, ಆದ್ರೆ ಆ ರಕ್ತನಾಳಗಳಿಂದ ಬರುವ ರಕ್ತ ಶುದ್ಧನೇ ಆಗಿಲ್ಲ, ಶುದ್ಧವಾಗಿಲ್ಲ ಅಂತಾನೆ. ನಾನು ಹೇಗೆ ಕೆಲಸ ಮಾಡಲಿ? ಆ ಹೃದಯ ಕೇಳ್ತೈತಿ ಕಟ್ಕಟೆಯಲ್ಲಿ ನಿಂತು, ಯಾರಿಗೆ ಜಡ್ಜ್ ಕೇಳಾಕತ್ತದ, ನೀ ಬರುವ ರಕ್ತನೇ ಸ್ವಚ್ಛವಾಗಿಲ್ಲ ಅಂದ್ರೆ ನಾನು ಹ್ಯಾಂಗೆ ಪಂಪ್ ಮಾಡಲಿ, ನಾನು ಹ್ಯಾಂಗೆ ಸರಿ ಮಾಡಲಿ? ಆವಾಗ ಹೇಳ್ತಾರೆ, ಹ್ಯಾಂಗೆ ಸರಿ ಮಾಡಲಿ ಅಂತ. ಅವಾಗ ಆ ಹೃದಯ ಆ ಜಡ್ಜ್ ಕೇಳಿದಾಗ, ಆಮೇಲೆ ಜಡ್ಜ್ ಕೇಳ್ತಾರೆ, ನ್ಯಾ ರಾಮಪ್ಪನಿಗೆ ಕೇಳ್ತಾರೆ, ನೀನು ರಾಮಯ್ಯ ರಾಮಯ್ಯನಿಗೆ ಅದು ಅವ ಅದೇ ಹೃದಯಕ್ಕೆ ಕೇಳ್ತಾರೆ ಜಡ್ಜ, ಮತ್ತು ನಿನಗೆ ಅದು ಸರಿಯಾಗಿ ರಕ್ತ ಬರಲ್ಲಾಗ್ಯದ ಅಂದಮೇಲೆ ರಾಮಯ್ಯಂಗೆ ನೀನು ತಿಳಿಸಿ ಏನು ಅಂತ ಕೇಳಿ. ಭಾಳ ಚಂದ ಐತಿ ಇದು. ರಾಮಯ್ಯಂಗೆ ತಿಳಿಸಿ ಏನು ನೀನು ಅಂತ ಕೇಳ್ತಾರೆ. ಯಾವುದು ಹೃದಯ ಹೇಳಿ ಏನು ನೀನು ಅಂತ ಹೇಳ್ತಾರೆ ರಾಮಯ್ಯ, ರಾಮಯ್ಯಂಗೆ ಹೇಳಿ ಏನು ಏನು ಹೇಳ್ತಾರೆ ನೋಡಿರಿ, ಹೃದಯ ಹೇಳ್ತೈತೆ, ಹಲವಾರು ಬಾರಿ ತಿಳಿಸಿದ್ದೀನಿ, ಹಲವಾರು ಬಾರಿ ತಿಳಿಸಿದ್ದೀನಿ. ಹ್ಯಾಂಗೆ ತಿಳಿಸಿದ್ದಿ? ತಲೆನೋವು ತಂದೀನಿ, ಸುಸ್ತು ಬಂದದ, ಸುಸ್ತಾಗೋದು, ತಲೆನೋವು ಬರೋದು, ಎದೆ ನೋವು, ಮತ್ತು ವಾಂತಿ ಎಲ್ಲ ಮುಗ ಇದಿಂತ ಎಲ್ಲ ಮುಖಾಂತರ ನಾನು ಅವನಿಗೆ ತಿಳಿಸೀನಿ ರೀ ಅಂತ ಜಡ್ಜ್ ಮುಂದೆ ಹೃದಯ ಹೇಳ್ತೈತೆ. ನೋಡಿರಿ ಎಷ್ಟು ಚಂದ ಹೃದಯ ಹೇಳ್ತೈತೆ. ಆವಾಗ ಏನಂತ ಮುಖಾಂತರ ತಿಳಿಸೀನಿ ಅಂತ ಜಡ್ಜ್ ಹೇಳ್ತಾರೆ. ಅವಾಗ ರಾಮಯ್ಯ ಕೇಳ್ತಾರೆ ಜಡ್ಜ, ಸತ್ಯನಾ ರಾಮಯ್ಯ ಕೇಳ್ತಾರ, ಹೇಳಿ ಕೇಳ್ತಾರ ಏನು ಅಂತಾರ, ಸತ್ಯನಾ ರಾಮಯ್ಯ ಹೇಳೈತಿ ನಿನಗೆ ಅಂತ ಹೇಳ್ತಾರೆ. ಆ ರಾಮಯ್ಯ ಅಂತಾನ, ಹೌದು ಹೃದಯ ಹೇಳಿತು, ಆದ್ರೆ ಹೃದಯ ಸತ್ತ ಅಂತ ನನಗೆ ತಿಳಿದಿಲ್ಲ. ಈ ಥರ ಬಂದಿತ್ತು, ಆದ್ರೆ ಈ ತಲೆನೋವು ಬಂದೈತಿ, ವಾಂತಿ ಬಂದದ, ಸುಸ್ತು ಆಗೈತಿ, ಆದ್ರೆ ನನಗೆ ಹೃದಯನೇ ಹೇಳಕತ್ತಂತ ಗೊತ್ತಿಲ್ಲ. ನಾವು ಹಾಗೆ ಮಾಡೋದು, ಹೃದಯ ಹೇಳಕತ್ತದಂತ ಗೊತ್ತಿಲ್ಲ ಅಂತ ಹೇಳ್ತಾನ ರಾಮಯ್ಯ. ಆ ಹೃದಯ ನನಗೆ ಹೇಳಕತ್ತಂತ ಗೊತ್ತಿಲ್ಲ, ಹೌದಾ ಅಂತ ಹೇಳಕ್ಕೆ ಅಂತ ಮತ್ತು ಬೇರೆ ಅಂಗಗಳು ಕರೀತಾರೆ. ಮತ್ತು ಮತ್ತು ಜಡ್ಜ್ ಏನು ಮಾಡ್ತಾರೆ, ಬೇರೆ ಅಂಗಾಂಗ ಅಂಗ ಕರೀತಾರೆ. ಯಾವ್ದು ಕರೀತಾರೆ? ಲಿವರ್ ಕರೀತಾರೆ. ಲಿವರ್ ಕರೆದು, ಹಾಂ ಆಯಿತು, ಲಿ ಹೃದಯ ನಿಂದು ಪ ಇದು ಜಜ್ಮೆಂಟ್ ಮುಗ್ದೈತಿ, ನೀ ಹೋಗು ಅಂತ ಹೃದಯ ಕಳಿಸ್ತಾರೆ. ಲಿವರ್ ಕರೀತಾರೆ. ಲಿವರ್ ಒಂದು ಕಟ್ಕಟೆಯಲ್ಲಿ ನಿಂದಿರ್ತೈತಿ. ಆಮೇಲೆ ಜಡ್ಜ್ ಕೇಳ್ತಾರೆ, ಲಿವರ್ಗೆ ಕೇಳ್ತಾರೆ, ಲಿವರ್ ಕೇಳ್ತಾರೆ, ನೀನು ನೀನೇನು ನಿಂದೇನಪ್ಪ ಕತೆ, ನಿಂದೇನು ಕತೆ ಅಂತ ಕೇಳಿದಾಗ, ಜಡ್ಜರೇ ನಾನು ಒಂದು ನೂರ ಇಪ್ಪತ್ತು ಕಾರ್ಯಾಚರಣೆ ಮಾಡ್ತೇನೆ ಒಂದು ದೇಹ ಶರೀರದಲ್ಲಿ. ಏನೆಲ್ಲ ಅಂದ್ರೆ ಲಿವರ್ ಹೇಳ್ತೈತಿ, ಒಂದು ನೂರ ಇಪ್ಪತ್ತರಷ್ಟು ನಾನು ಕಾರ್ಯಾಚರಣೆ ಮಾಡ್ತೇನೆ. ನಾನು ಎಂದೂ ಫ್ಯಾ ನಾನೊಂದು ಫ್ಯಾಕ್ಟ್ರಿ, ನನಗೆ ಒಂದು ಫ್ಯಾಕ್ಟ್ರಿನೇ ಅಂತಾರೆ, ನಾನು ಎಲ್ಲಂದ್ರೆ ಏನೂ ಆಗಲ್ಲ, ನಾನೊಂದು ಫ್ಯಾಕ್ಟ್ರಿನೇ, ಅವನಿಗೆ ಸೋಂಕು ಬಂದಿತ್ತು. ಹಾಂ, ನಾನೊಂದು ಫ್ಯಾಕ್ಟ್ರಿನೇ ಆಗೀನಿ ಅವನ ಹೃದಯ ಅವನ ಈ ಬಾಡಿಯಲ್ಲಿ ಅಂತ ಹೇಳ್ತೈತೆ. ಮತ್ತು ಅವ ಮತ್ತು ಏನಾಯಿತು, ಮತ್ತು ಯಾಕೆ ಅವನಿಗೆ ಮತ್ತು ರೋಗ ತಂತಿ ಹ್ಯಾಂಗೆ ಅಂತ ಕೇಳಿದಾಗ, ಸೋಂಕು ಬಂದಿತ್ತು ಅವನಿಗೆ. ಏನದು ಸೂಚನೆ ಕೊಟ್ಟು ಏನೋ ನೀನು, ನೀ ಹೇಳಿ ಏನೋ ಮತ್ತು ಅಂತ ಕೇಳ್ತಾರೆ ಅವನಿಗೆ. ಯಾರಿಗೆ? ಲಿವರಿಗೆ ಕೇಳ್ತಾರೆ. ನೀ ಮತ್ತು ಈ ಥರ ಎಲ್ಲ ಮಾಡಿ ನಾನೊಂದು ಫ್ಯಾಕ್ಟ್ರಿನೇ ಆಗೀನಿ, ದಿನ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ತೀನಿ, ಆದರೂ ಕೂಡ ಅವನಿಗೇನು ಗೊತ್ತೇ ಆಗಿಲ್ಲ ಅಂತಂದು ಸೋಂಕು ಬಂದಿತ್ತು ಅವನಿಗೆ. ಅವನಿಗೆ ಸೂಜಿಗೆಯಿಂದ ಇದ್ದರೆ ಅವನು ಹೊಸ ಮಾಡಿಲ್ಲ, ದೇಶ ಮಾಡಿಲ್ಲ, ದೇವ ಮಾಡಿಲ್ಲ ಏನು, ಅವನು ದ್ವೇಷ ಮಾಡಲಿಲ್ಲ. ಅವನಿಗೆ ಸೂಚನೆಯಿಂದ ಇದ್ದರೆ ಅವನಿಗೆ ದ್ವೇಷ ಮಾಡಿಲ್ಲ, ಅವನೇ ಅದು ತಿಳ್ಕೊಂಡಿಲ್ಲ ಅಂತ ಹೇಳ್ತಾರೆ, ತಿಳ್ಕೊಂಡಿಲ್ಲ ಅಂತ ಹೇಳ್ತಾರೆ. ನಾನು ತುಂಬ ಪ್ರಯತ್ನ ಪಟ್ಟೆ, ನೀ ಏನದೆ ಅವ್ನಿಗೆ ಕೇಳಿ ಏನಪ್ಪ, ನೀ ಏನು ಹೇಳ್ತಾರೆ ಜಡ್ಜ್ ಹೇಳ್ತಾರೆ, ನೀ ಏನದ ಹೇಳಿ ಇಲ್ಲ ಅವನಿಗೆ, ಮತ್ತು ನೀ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಕತ್ತಿದ್ದಿ, ಆದ್ರೆ ನಿನಗೆ ಅವ್ನಿಗೆ ಕೆಲಸ ಮಾಡೋಕೆ ಅವಕಾಶನೇ ಮಾಡಿಕೊಟ್ಟಿಲ್ಲ ಅಂತೀಯಲ್ಲ, ನಿನ್ನ ಜ ರಾಮಪ್ಪಗೆ ಹೇಳಿ ಏನು ಅಂತ ಕೇಳ್ತದೆ. ಕೇಳ್ತಾರೆ ಯಾರು? ಲಿವರಿಗೆ ಕೇಳ್ತಾರೆ ಜಡ್ಜ್ ಜಡ್ಜ. ನಾನು ತುಂಬ ಪ್ರಯತ್ನ ಪಟ್ಟೆ, ರಾಮಯ್ಯ ಸಹಕರಿಸಲಿಲ್ಲ. ನಾನು ತುಂಬ ಶ್ರಮ ಪ್ರಯತ್ನ ಪಟ್ಟೀನಿ, ಅದನ್ನು ಉಳಿಸ್ಕೊಬೇಕು, ಮಾಡಬೇಕು, ಹೃದಯಕ್ಕೇನು ತೊಂದರೆ ಮಾಡಬಾರ್ದಂತ, ಆದ್ರೆ ರಾಮಯ್ಯನೇ ನನಗೆ ಸಹಕಾರ ಮಾಡಿಲ್ಲ ಅಂತ ಹೇಳ್ತಾನೆ. ಯಾಕೆ ಅಂದ್ರೆ ನನಗೆ ಜೀರ್ಣ ಜೀರ್ಣ ಅವನಿಗೂ ನೀನು ಏನು ಹೇಳಿದೆ ಅಂದ್ರೆ ನನಗೆ ನಾನು ಅವನಿಗೆ ಮುನ್ಸೂಚನೆ ಕೊಟ್ಟೀನಿ, ಜೀರ್ಣಕ್ರಿಯೆ ಆಗಲ್ಲ, ಚರ್ಮ ಸುಕ್ಕ ಸುಕ್ಕ ಆಗ್ತದೆ, ಮೂತ್ರ ಹಳದಿ ಆಗ್ತವೆ, ಮತ್ತು ಮಾಡದೆ ಕಣ್ಣಿಗೆ ಏನು ಮಾಡಿದೆ ನಾನೆಲ್ಲ ಈ ಫ್ರ ಫಿಸಿಕಲಾಗಿ ಕೂಡ ಮೂತ್ರನ ಹಳದಿ ಮಾಡಿದೆ, ಅಂದರೂ ಕೂಡ ಅವ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳ್ತಾನೆ. ಆ ರಾಮಯ್ಯ ಮತ್ತು ಹೌದಾ ಅಂತ ಹೇಳಕ್ಕೆ ಜಡ್ಜ್ ಕೇಳ್ತಾನೆ, ಆಯಿತು ನಿಂದು ಕೇಳಿದ್ದಾಯಿತು ನೋಡಮ್ ಜ ರಾಮ ರಾಮಯ್ಯ ಕೇಳಮ್ಮ ಅಂತ ಹೇಳ್ತಾನೆ. ರಾಮಯ್ಯ ಏನು ನಿನಗೆ ಈ ಲಿವರ್ ಹಿಂಗೆ ಹೇಳಿತ್ತಾ, ತಿಳಿಸ್ಕೊಟ್ಟಿತ್ತಂತಲ್ಲ ಅಂತ. ಅಯ್ಯೋ ನನಗೆಲ್ಲ ಹಿಂಗೆ ಆಗ್ಯದ ಬಿಡ್ರಿ ಆತ್ರ, ಆದ್ರೆ ಲಿವರೇ ಹೇಳೋದಂತ ನನಗೆ ಗೊತ್ತಿದ್ದಿರಲಿಲ್ಲ, ಲಿವರೇ ಹೇಳೋದಂತ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಮತ್ತೆ ಅವ್ನು ನನಗೆ ಲಿವರ್ ಹೇಳೋದಂತ ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ನಾವು ಇವಾಗ ನೋಡಿರಿ, ಸಣ್ಣ ಪುಟ್ಟ ರೋಗಗಳು ಬಂದಾಗ ಭಾಳ ನೆಗ್ಲಿಸಿ ಮಾಡ್ತೀವಿ, ಏನಾದ್ರೂ ಆಯ್ತು ಬಿಡು ಅಂತೀವಿ. ಅದು ಪಾಪ ಎಷ್ಟೊಂದು ಕೆಲಸ ಮಾಡಿ ಸಣ್ಣ ಸಣ್ಣ ಜೀವ ಸಣ್ಣ ಮಾಡ್ಕೊಂಡು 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 ಕೆಲಸ ಮಾಡ್ತಾವೆ ನಮ್ಮ ಶರೀರದ ಅಂಗಾಂಗಗಳು. ನಾವೆಲ್ಲ ನೋಡಿದ್ರೆ ಪಿಜ್ಜಾ ಬರ್ಗರ ಜೀರ್ಣ ಆಗ್ಲಾರ್ದ ಸುಡ್ಗಾಡು ಸುಂಟ್ಯಾಣ ನಾವು ತಿಂತೇವೆ. ತಿಂದು ಏನು ಮಾಡ್ತೀವಿ, ಅದು ಕೆಲಸ ಮಾಡೋದಕ್ಕೆ ತೊಂದರೆ ಮಾಡ್ತೀವಿ. ಅದಕ್ಕೆ ಅದು ನಾನು ಜೀರ್ಣಕ್ರಿಯೆ ಮಾಡೋದಿಲ್ಲ. ನಾವೆಲ್ಲ ಅಂಥದ್ದೆಲ್ಲ ತಿಂದಾಗ ನನ್ನ ಜೀರ್ಣಕ್ರಿಯೆ ಮಾಡೋ ಆಗ ಮಾಡೋಕ್ಕಾಗಲಿಲ್ಲ, ಮತ್ತು ಚರ್ಮ ಕೂಡ ಸುಕ್ಕ ಸುಕ್ಕ ಆಯಿತು ಆಗ್ತದೆ, ಮತ್ತು ಮೂತ್ರ ಕೂಡ ಹಳದಿ ಆಯ್ತು, ಇಂಥವೆಲ್ಲ ಫಿಸಿಕಲಾಗಿ ಮ್ಯಾಲೆ ಕಾಣೋಕೆ ಮಾಡಿದ್ರು ಕೂಡ ಅವ ತಿಳ್ಕೊಳ್ಳಿಲ್ಲ ರೀ ಅಂತ ಅವ ಯಾವುದು ಲಿವರ್ ಹೇಳ್ತದೆ ಅವನಿಗೆ. ಅವನಿಗೆ ರಾಮಯ್ಯನ ಕೇಳಿದಾಗ, ಹೌದು ಹೀಗೆಲ್ಲ ಆಗಿತ್ತಾದ್ರೆ ನನಗಿದೆ ಲಿವರ್ದ ತೊಂದರೆ ಆಗಿದ್ದಕ್ಕೇ ಹಿಂಗೆ ಬಂದು ಅಂತ ಗೊತ್ತಿಲ್ಲ, ನನಗೇನು ಗೊತ್ತಾಗಲಿಲ್ಲ ರೀ ಅಂತ ಮತ್ತೆ ತಿಳಿಸ್ತಾನೆ. ಕಾಣಿಸುವ ರೀತಿ ಸೂಚಿಸಿದರೂ ಅವನು ಕೂಡ ಗಮನಿಸಲಿಲ್ಲ. ಅಂದ್ರೆ ಈ ಫಿಸಿಕಲಾಗಿ ಇದ್ರೂ ಕೂಡ ಅವನು ಗಮನಿಸಲ್ಲ ಅಂತ ಹೇಳ್ತಾನೆ. ಮತ್ತು ಆಮೇಲೆ ಹಾಂ ಆಯಿತು, ನಿಂದು ನಿಂದು ಪ್ರಶ್ನೆ ಉತ್ತರ ಆಯಿತು, ಲಿವರ್ ನೀನು ಹೋಗಪ್ಪ ಅಂತ ಹೇಳಕ್ಕೆ ಮತ್ತೆ ಕಟ್ಟ ಕಟ್ಟೆಯಿಂದ ಕಳಿಸ್ತಾರೆ ಲಿವರಿಗೆ. ಆಮೇಲೆ ಯಾರನ್ನ ಕರೀತಾರೆ? ಶ್ವಾಸಕೋಶ ಕರೀತಾರೆ. ಶ್ವಾಸಕೋಶ ಬಂದು ತಿಳಿಸ್ತೈತಿ, ಶ್ವಾಸಕೋಶ ನಿಂದೇನಪ್ಪ ಕತಿ ಅಂತ ಹೇಳ್ತಾನೆ. ನನ್ನ ನಾನು ನಾನು ಇನ್ಫೆಕ್ಷನ್ ಮಾಡಿ ಗಾಳಿ ಒಳಗಡೆ ಹೋಗಲು ಅಡೆತಡೆ ಮಾಡಿದವ. ನನಗೇನು ಮಾಡ್ಯಾನ, ಶ್ವಾಸಕೋಶಕ್ಕೆ ಒಳಗಡೆ ಗಾಳಿ ಹೋಗ್ಬೇಕಾದ್ರೆ ಅಡೆತಡೆ ಮಾಡ್ಯಾನ, ಸ್ಮೋಕಿಂಗ್ ಮಾಡ್ತಾನೆ, ದಾರು ಕುಡಿತಾನೆ, ಇಂಥವೆಲ್ಲ ತಿಂತಾರೆ ಉಣ್ತಾರೆ, ಗಟ್ಟಿ ಪದಾರ್ಥ ಮಾಂಸ ತಿಂತಾರೆ, ನನ್ನ ಶ್ವಾಸಕೋಶಕ್ಕೆ ತೊಂದರೆ ಆಗ್ತದೆ. ಮತ್ತು ಅದಕ್ಕೆ ಗಾಳಿ ಉಸಿರಾಡೋಕ್ಕೆ ಹೋಗಲಕ್ಕೆ ಅಡೆತಡೆ ಆಗಿಬಿಟ್ಟೈತೆ ನನಗೆ. ಮಾ ಅಡೆತಡೆ ಆಗಂಗೆ ಆಯಿತು, ನನಗೆ ತೊಂದರೆ ಆಗಿದ್ದಕ್ಕೆ ಅಡೆತಡೆ ಆಯಿತು, ಶ್ವಾಸಕೋಶ ಉಸಿರಾಡಲು ತೊಂದರೆ ಆಯಿತು, ಹಂಗೆ ತಿಳಿಸ್ಕೊಟ್ಟಿನಿ ಅವ್ನಿಗೆ ನಾನು. ಮತ್ತು ಇವೆಲ್ಲವೂ ಹಲವಾರು ಬಾರಿ ಮಾಡೀನಿ, ಹಲವಾರು ಬಾರಿ ಉಸಿರು ಕಟ್ದಂಗೆ ಆಗ್ತದೆ, ಎದೆ ನೋವು ಬಂದಂಗೆ ಆಗ್ತದೆ, ಮ ಇವೆಲ್ಲ ಹಲವಾರು ಬಾರಿ ಮಾಡಿದ್ರು ಕೂಡ ಅವನಿಗೆ ತಿಳಿದೇ ಕೊಳ್ಳಿಲ್ಲ, ಅವ ತಿಳ್ಕೊಳ್ಳಿಲ್ಲ ಅಂತ. ಆಮೇಲೆ ಅವನಿಗೆ ರಾ ಇವನಿಗೆ ಕೇಳ್ತಾನೆ, ರಾಮಪ್ಪ ಕೇಳ್ತಾನೆ, ಹೌದಾ ನಿನ್ಗೆ ಹಿಂಗಾಗಿತ್ತಾ, ಎದೆ ಬ್ಯಾನೆ ಆಗೋದು ಮತ್ತು ಉಸಿರಾಟದ ತೊಂದರೆ ಆಗಿತ್ತ? ಹೌದು ರೀ ಆಗಿತ್ತು ರೀ, ಆದ್ರೆ ಉಸಿರಾಟದ ತೊಂದರೆ ಅದು ಆಗಿತ್ತಾದ್ರೆ ಶ್ವಾಸಕೋಶನೇ ಹೇಳಕತ್ತಂತ ಗೊತ್ತಿಲ್ಲ ರೀ ನನಗೆ, ಶ್ವಾಸಕೋಶಕ್ಕೆ ತೊಂದರೆ ಆಗ್ಯದಂತ ಗೊತ್ತಿಲ್ಲ ನನಗೆ, ಯಾಕೋ ಆಗ್ಯದ ಬಿಡು ಅಂತ ಹೇಳ್ಕೇಸಿಂದ್ರೆ ನಾ ಮತ್ತೆ ಅದೇ ಮಾಡೀನಿ ರೀ ಅಂತ ಹೇಳ್ತಾನೆ ನೋಡಿರಿ. ಮತ್ತೆ ನಗು ಬರ್ತೈತಿ ಇಂಥವಕ್ಕೆಲ್ಲ. ಹಂಗೆ ನಿನ್ನ ಪರಿಸ್ಥಿತಿ ತಿಳಿಯಿತೋ, ತಿಳಿದಿದೆಯೋ, ನೀನು ಪರಿಸ್ಥಿತಿಗೆ ತಿಳಿಸಿದೆಯಾ, ನಿನ್ನ ಪರಿಸ್ಥಿತಿ ತಿಳಿಸಿದೆಯೇನು ಅಂತ ಕೇಳ್ತಾರೆ. ಆಮೇಲೆ ನಾನು ಸೂ ಸೂಕ್ಷ್ಮ ಸ್ಥೂಲ ಶ್ವಾಸಕೋಶ ಹೇಳ್ತದ, ನಿನ್ನ ನಿನ್ನ ಪರಿಸ್ಥಿತಿ ಏನಾರ ಅವ್ನಿಗೆ ತಿಳಿಸಿದ್ದೀಯೇನಂದ್ರೆ, ನಾನು ಚರ್ಮ ಇದು ಮಾಡಿದೆ, ಬ್ರೇ ಮೂತ್ರ ಹಳದಿ ಮಾಡಿದೆ, ಮತ್ತು ಗಾ ಇಲ್ಲ ಮೂತ್ರ ಅಲ್ಲ ಶ್ವಾಸಕೋಶ ಬರ್ಲಾರ್ದಂಗೆ ತೊಂದರೆ ಮಾಡಿದೆ, ಮತ್ತು ಇಷ್ಟೆಲ್ಲ ಮಾಡಿದೆ, ಮತ್ತೇನು ಸೂಕ್ಷ್ಮ ಸ್ಥೂಲ ದಮ್ಮ ನಡೆದಾಗ ಬರ್ತದೆ, ದಮ್ಮು ಬರ್ಲಕತ್ತು, ಉಸಿರಾಟದಲ್ಲಿ ತೊಂದರೆ ಆಯಿತು ಮಾಡಿದೆ, ಸುಸ್ತು ಕೆಮ್ಮು ಆಮ್ಲಜನಕದ ಕಡಿಮೆ, ಆಗ ತುಟಿ ನಾಲಿಗೆ ನೀಲಿ ಬಣ್ಣನೂ ಕೂಡ ಮಾಡಿದೆ, ತುಟಿ ನಾಲಿಗೆ ನೀಲಿ ನೀಲಿ ಬಣ್ಣ ಆದರೂ ಕೂಡ ಲಿವರಿಗೆ ಪ್ರಾಬ್ಲಮ್ ಆಗ್ಯದಂತ ಇವ ಗೊತ್ತು ಮಾಡ್ಕೊಂಡಿಲ್ಲ, ನಾನು ತಿಳಿಸಷ್ಟು ತಿಳಿಸೀನಿ ರೀ ಅಂತ ಅದು ಹೇಳ್ತದೆ, ಗಮನಿಸಿಲ್ಲ ಅಂತ ಹೇಳ್ತದೆ. ಮತ್ತು ಅವ ರಾಮಯ್ಯ ಕೇಳಿದ್ರೆ ಇದೆಲ್ಲ ಲಿವರ್ಗೆ ಆ ಲಿವರ್ಗೋಸ್ಕರನೇ ಆಗ್ಯದಂತ ಗೊತ್ತಿಲ್ಲ ರೀ ನನಗಂತೇಳಿ ಅವ ಹೇಳ್ತಾನೆ. ಹ್ಯಾಂಗೆ ಮಾಡ್ತೀವಿ ಹೀಗೆ ನಾವು ಅಂತೀವಲ್ಲ, ಏನಕ್ಕೋ ತಿಂದಿರ್ತೀವಿ, ಯಾಕಾಗ್ಯದೇನ ಏನಕ್ಕಾಗ್ಯದೇನ ಅಂತೀವಿ, ಅದು ಏನು ತಿಂದ್ರೆ ಏನಾಗ್ಯದ ನಾವು ನೋಡ್ಕೊಳ್ಳೋದೇ ಇಲ್ಲ, ಅದು ಹಂಗಾಗ್ತದೆ. ಆಮೇಲೆ ಆಯ್ತು ನಿಂದು ಒಂದಾಯ್ತು ಕತೆ.
ಆಮೇಲೆ ಶ್ವಾಸಕೋಶಕ್ಕೂ ಕಳಿಸ್ತಾರೆ, ಹ್ಞೂ ಹೋಗಪ್ಪ ನೀನು ಅಂತೇಳಿ. ಮತ್ತು ಅಲ್ಲಿ ಕಟ್ಕಟ್ಟೆಯಲ್ಲಿ ಇನ್ಯಾರು ಹೇಳ್ತೀರಿ ನೀವು, ಏನಾರು ಹೇಳ್ತೀರೇನೋ, ನಿಮ್ಮ ರಾಮಾಯಣ ಬಗ್ಗೆ ಏನಾರು ಹೇಳ್ತೀರೇನೋ ಅಂತ ಕೇಳಿದಾಗ ಅವಾಗ ನಾನು ಹೇಳ್ತೀನಿ ಅಂತದು ಯಾವುದು ಬ್ರೇನ್ ಮೆದುಳು ಬರ್ತೈತಿ. ಮೆದುಳು ಬಂದು ಅಲ್ಲಿ ಕಟ್ಕಟ್ಟೆಯಲ್ಲಿ ನಿಂದಿರ್ತೈತಿ. ನಾನು ಎಷ್ಟು ಬಾರಿ ಸೂಚನೆಗಳನ್ನು ಗ್ರಹಿಸಿ ಗ್ರಹಿಸುವಿಕೆ ಸಮರ್ಥವಾಗಿ ಮಾಡಿದೆ, ನನ್ನದೇ ಅಂಗ ನಿದ್ರೆ, ನನ್ನದೇ ಆದ ನಿದ್ರೆ ಸುಸ್ತು ಎಲ್ಲ ತಿಳಿಸಿದೆ, ಅವನು ಗಮನಿಸಲಿಲ್ಲ, ತುಂಬ ಬೇಜಾರಾಯ್ತು. ನಾವು ಬೇಜಾರಾಗಿ ಹೇಳ್ತೈತೆ ಅದು ಬ್ರೇನ, ನನ್ನದೇ ಆದ ಎಲ್ಲ ಸೂಚನೆಗಳನ್ನು ಕೂಡ ನಾನು ಕೊಟ್ಟೀನಿ ಅವನಿಗೆ, ಸಮರ್ಥವಾಗಿಯೇ ಮಾಡೀನಿ, ಸುಸ್ತು ಮಾಡೀನಿ, ನಿದ್ರೆ ಬರ್ಲಾರ್ದಂಗೆ ಮಾಡೀನಿ, ಮತ್ತು ಅವನು ಗಮನಿಸಲೇ ಇಲ್ಲ ಅಂತ ತಿಳಿಸ್ತಾನೆ. ಅವಾಗ ರಾಮಯ್ಯ ಕರೆದು ಹೇಳಿ ಕೇಳ್ತಾನೆ, ಇದು ನಿನಗೆ ಆಗ್ತಿತ್ತೇನು, ಇದು ಸುಸ್ತಾಗ್ತಿತ್ತೇನು? ಹ್ಞೂ ಆಗ್ಯದ್ರಿ. ಮತ್ತು ನಿದ್ರೆ ಬರ್ತಾ ಬರಲ್ರಿ, ನನ್ಗೆ ಬರ್ತಿಲ್ಲ ರೀ ನಿದ್ದೆ. ಮತ್ತು ಇದು ನಿನ್ಗೆ ಹೆಂಗೆ ತಿಳ್ಕೊಂಡು ಅದು ಬ್ರೇನೇ ಹೇಳಕತ್ತದ ಗೊತ್ತಾಗಿಲ್ಲ ರೀ ನನಗೆ. ನೋಡಿರಿ ಎಷ್ಟು ಮಜಾ ಐತಲ್ಲ, ಬ್ರೇನೇ ಹೇಳಕತ್ತಂತ ಗೊತ್ತಿಲ್ಲ ನನಗೆ ಅಂತ ಮತ್ತು ಆ ರಾಮಯ್ಯ ಹಂಗೆ ಹೇಳ್ತಾನೆ. ಆಮೇಲೆ ನೀನು ಏನು ಹೇಳುತ್ತೀ ರಾಮಯ್ಯ, ನಿನಗೆ ಇದು ಯಾವುದು ಗೊತ್ತಿಲ್ಲ, ನೀನು ತಿಳ್ಕೊಬೇಕಪ್ಪ ಇದೆಲ್ಲ ಅಂತಾನ. ಬ್ರೇನ್ ಎಲ್ಲ ಹೇಳ್ತು, ಶ್ವಾಸಕೋಶ ಹೇಳ್ತು, ಬ್ರೇನ್ ಹೇಳ್ತು, ಮತ್ತು ಲಿವರ್ ಹೇಳ್ದ, ಹೃದಯ ಹೇಳ್ದ, ಬಂದು ಹೇಳಿದ್ರೆ ನೀವು ಎಲ್ಲನೂ ಬಂದೇನು ಫಿಸಿಕಲಾಗಿ ಇಷ್ಟೊಂದು ಮತ್ತು ನ್ಯಾಲ್ಗಿ ನೀಲಿ ಮಾಡ್ತದೆ, ತುಟಿ ನೀಲಿ ಒಂದಾಕ ಬಿಳಿ ಹಳದಿ ಮಾಡ್ತಾವ, ಯಾಕಾಗ್ಯದ ಅಂತೇಳಿ ತಿಳ್ಕೊಬೇಕಪ್ಪ. ಜಡ್ಜ್ ಕರ ಹೇಳ್ತಾರೆ ರಾಮಯ್ಯಂಗೆ, ನೀನೇ ತಿಳ್ಕೊಬೇಕು ಇದನ್ನು, ಇದು ಯಾರೇ ಬಂದು ಹೇಳ್ಬೇಕು ನಿನಗೆ ಅಷ್ಟು ಅವೆಲ್ಲ ಅಂಗಾಂಗಗಳು ಹೇಳಿದ್ರು ಕೂಡ ತಿಳ್ಕೊಬೇಕು, ಪರಿಜ್ಞಾನ ಇರಬೇಕು, ಜ್ಞಾನ ಇರ್ಬೇಕು ನಿಮಗೆ ಅಂತ ಜಡ್ಜ್ ಹೇಳ್ತಾರೆ. ಆಮೇಲೆ ಶರೀರದ ಅಂಗಾಂಗಗಳಿಗೆ ಶರೀರದ ಅಂಗಾಂಗಗಳದೇ ಒಂದು ಭಾಷೆ ಇದೆ ಅಂತ ಹೇಳ್ತಾರೆ. ನೋಡಿರಿ ಎಷ್ಟು ಭಾಷೆ ಅಲ್ಲ ಇದು, ಶರೀರದ ಅಂಗಾಂಗಗಳ ಭಾಷೆ ಇವು ನಮ್ಗೆ ಎಷ್ಟು ಚೆನ್ನಾಗಿ ಹೇಳ್ತಾವೆ. ತಲೆ ನೋಸಕತ್ತದ, ಏನೋ ಒಂದು ನಾವು ತಂಪಾಗಿ ತಿಂದಿರ್ತೀವಿ, ತಲೆ ನೋಸ್ತದ. ಹೀಗಾಗಿ ನಾವು ಏನಾರೇ ನಮ್ಮ ಹೀಗೆಲ್ಲ ಆ ಥರ ಏನಾರು ತಿಂದಿರ್ತೀವಲ್ಲ, ಅವು ನಮ್ಮ ಶರೀರಕ್ಕೆ ತಡ್ಕೊಳ್ಳಾರ್ಕ ಕೆಲಸ ಮಾಡಿ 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 ಮಿಕ್ಕಿ ಅವು ನಮ್ಗೆ ರೋಗ ತರ್ತಾವೆ. ಇವಾಗ ಈ ಕ್ಲಾಸ್ ಕೇಳಿ ಭಾಳ ಅದ್ಭುತ ಆಯಿತು. ಅದಕ್ಕೆ ನಮ್ಮ ನಮ್ಮ ಶರೀರದಲ್ಲಿರುವ ಅಂಗಾಂಗಗಳಿಗೆ ಮಾತಾಡ್ಬೇಕು, ನಾವು ಶರೀರದಲ್ಲಿರುವ ಅಂಗಾಂಗಗಳ ಜೊತೆ ಮಾತಾಡಬೇಕು. ಹ್ಞೂ ಅದಕ್ಕೆ ಎಷ್ಟೆಲ್ಲ ನಮ್ಮ ಶರೀರದ ಅಂಗಾಂಗಗಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವೆ. ಅಂಗ ದೇವತೆಗಳು ಅವರು, ನಮ್ಮ ದೇವರುಗಳು. ಅವರೇ ಒಂದು ಜರ ಸೆಟ್ಕೊಂಡು ಕೂತು ಕೆಲಸ ಮಾಡಲಿಲ್ಲ ಅಂದ್ರೆ ತಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಅಂದರೂ ಕೂಡ ನಾವು ಅವರೇ ಹೇಳೇ ಇಲ್ಲ, ಇನ್ನು ಹೆಂಗೆ ಹೇಳ್ಬೇಕು ಹೇಳ್ರಿ. ಫಿಸಿಕಲಾಗಿ ಎಲ್ಲ ರೀತಿಯಿಂದ ಹೇಳೇ ಇರ್ತಾವೆ, ತಿಳಿಸ್ಕೊಟ್ಟಿರ್ತದೆ ನಮ್ಮ ಶರೀರ ನಮಗೆ. ನಿದ್ದೆ ನಿದ್ದೆ ಎಷ್ಟು ಮಾಡಬೇಕು ಅಂತ, ನಿದ್ದೆ ಬಂದಾಗ ನಿದ್ದೆ ಬಂದಂತ ಹೇಳ್ತದೆ, ಹಸಿವಾದಾಗ ಹಸಿವಾಗ್ಯದ ಅಂತ ಹೇಳ್ತದೆ, ಸಾಕು ಊಟ ಅಂದ್ರೆ ಸಾಕು ಊಟ ಅಂತ ಹೇಳ್ತದೆ. ನಾವೇ ಹೆಚ್ಚಿಗೆ ನಮ್ಮ ಆಸೆ ಚಪಲಕ್ಕೋಸ್ಕರ ತಿಂತೇವೆ. ಸಾಕು ಅನ್ನಲ್ಲ ಊಟ, ಹಸಿವಾಗೋದು ನೀರಡಿಸಿ ಆಗೋದು ಯಾರು ಹೇಳ್ತಾರೆ ಅನ್ನೋದು ನಮ್ಮ ಶರೀರನೇ ಹೇಳ್ತೈತಿ. ಆದರೂ ಕೂಡ ಆ ಶರೀರದ ಮಾತು ಕೇಳಲ್ಲ. ಏನೇನೋ ನೋವು ಆಗ್ತಾ ಇರ್ತಾವೆ, ಕಾಲು ನೋಸ್ತಿರ್ತಾವೆ, ಕಾಲು ಭಾಳ ನೋಸ್ತಿರ್ತಾವೆ. ಯಾಕೆ ಜಾಸ್ತಿ ತಿರುಗಾಡಿ, ಜಾಸ್ತಿ ಕೆಲಸ ಮಾಡಿ, ಜಾಸ್ತಿ ಸುಸ್ತು ಮಾಡ್ಕೊಂಡ್ರೆ ಮೈ ಸುಸ್ತಾಗ್ತದೆ ಭಾಳ ಕೆಲಸ ಮಾಡಿದ್ರೆ. ನಮ್ಮ ಆಸೆ ಅಪೇಕ್ಷೆಯಿಂದ, ಜೀವನದ ಆಸೆಯಿಂದ, ಪ್ರಾಪಂಚಿಕ ಜೀವನಕ್ಕೆ ಆಸೆಯಿಂದ ಹೆಚ್ಚು ಹೆಚ್ಚು ಕೆಲಸ ಮಾಡಿ ಏನು ಮಾಡ್ತೀವಿ, ನಮ್ಮ ಶರೀರಕ್ಕೆ ತೊಂದರೆ ಮಾಡ್ಕೊತೀವಿ. ಅವು ತೊಂದರೆ ಆದಾಗ ಅವು ಮಾಡಿ ಕೆಲಸ ಮಾಡಿ ಮಾಡಿ ಶಕ್ತಿ ಮೀರಿ ಮಾಡ್ಕೆ ಏನು ಮಾಡ್ತಾವೆ, ಅವು ಸುಸ್ತಾಗ್ತಾವೆ. ಸುಸ್ತಾಗಿ ಅವೆಲ್ಲ ಸೂಚನೆಗಳು ಕೊಡ್ತಾವೆ. ಆ ಸೂಚನೆ ಕೊಟ್ಟಾಗ ನಾನು ತಿಳ್ಕೊಳ್ಳೋದಿಲ್ಲ. ಹಾಗೆ ನನಗೇನು ಗೊತ್ತಂತೀವಿ ನೋಡಿರಿ, ಈಗ ರಾಮಪ್ಪ ಅಂದಂಗೆ ನಾವು ಹಂಗೆ ಅಂತ ಇರ್ತೀವಿ. ಅದಕ್ಕೆ ಶರೀರದ ಅಂಗಾಂಗ ಕೂಡ ದೇವತೆಗಳಿದ್ದಂಗೆ, ಅವಕುರ್ದಲ್ಲಿ ಒಂದು ಭಾಷೆ ಐತಿ. ಅವು ನಿಜವಾಗ್ಲೂ ಈ ಭಾಷೆ, ಈ ನಾವು ಹೊರಗಡೆ ಭಾಷೆ ಕಲಿಯೋಕೆ ಹುಡ್ಕಕ್ಕೆ ಹೋಣ ಹೋಗ್ಲಕತ್ತೀವಿ. ಅವ್ರ ಭಾಷೆ ಇಂಗ್ಲೀಷ್ ಅಂತ ಇಂಥ ಭಾಷೆಗಳೆಲ್ಲ ನೋಡ್ತೀವಿ, ಬೇರೆ ಬೇರೆಯವ್ರ ಮನಸ್ಥಿತಿ ಭಾಷೆಗಳನ್ನ ನೋಡ್ತೀವಿ. ನನ್ನದೇ ಆದ ನನ್ನ ಶರೀರದಲ್ಲಿರುವ ಭಾಷೆಗಳು, ನನ್ನ ಅಂಗಾಂಗಗಳು ಮಾತಾಡ್ತಾವೆ, ನಮ್ಮ ಜೊತೆ ತಿಳಿಸ್ತಾವ. ಅದನ್ನು ತಿಳ್ಕೊಳ್ಳೋಣ, ಈ ರೋಗ ಮುಕ್ತರಾಗೋಣ. ಅದನ್ನು ಯಾಕೋ ಒಂದು ಬಂದಂದ್ರೆ ಏನಕ್ಕೋ ಬಂದಿರ್ತದೆ ಅನ್ನೋ ಕೇರ್ಫುಲ್ಲಾಗಿ ನೆಗ್ಲೆಸಿ ಮಾಡ್ಲಾರ್ದಂಗೆ ಕೇರ್ಫುಲ್ಲಾಗಿ ಪಾಪ ಅವ್ರಿಗೂ ಬ್ರೇನು ಶ್ವಾಸಕೋಶಗಳು ಬೇಜಾರು ಮಾಡ್ಕೊತ ಬೇಜಾರು ಮಾಡ್ಕೊತ ಅವಕ್ಕೂ ನಾವು ಪ್ರೀತಿಸೋಣ. ಆವಾಗ ಹೇಳ್ತಾರೆ, ಶರೀರದ ಅಂಗಾಂಗಗಳಿಗೆ ಭಾಷೆಗಳವ, ಎಲ್ಲ ಜೀವಕೋಶಗಳು ತಿಳಿಸ್ತಾವ. ಎಷ್ಟು ಹೇಳಿದ್ರು ಕೇಳಲ್ಲ ನಾವು. ಮಾ ತಿಳಿ ಏನಾದರೂ ಮಾಡ್ಕೊಳ್ಳಿ ಬಿಡು ಅಂಥೇಳಿ ಸುಮ್ಮ ಬಿಡ್ತಾವ ಒಂದೊಂದು ಸಾರಿ. ಎಷ್ಟು ಬಾರಿನೂ ನಾವು ಹೇಳಿದ್ರು ಕೇಳಲ್ಲ, ಏನಾರ ಮಾಡ್ಕೊಂಡು ಬೀಳಲಿ ಬಿಡು, ಈ ಜನ್ಮಕ್ಕಾದ್ರೆ ಚಲೋ ಇರಲಕ್ಕ, ಹೋದ್ರೆ ಸತ್ತು ಹೋದ್ರೆ ಸತ್ತು ಹೋಗಿರ್ತಾನೆ ಇದೇ ರೋಗನ್ಯಾಗ, ಮುಂದಿನ ಜನ್ಮ ವಾಪಸ್ ಬರ್ತಾನೆ ಬಿಡು ಅಂತಂತಾವ ತಾವು ಅಂಗಾಂಗಗಳು. ಹಂಗಾಗಿ ಈ ಥರ ಶರೀರದ ಅಂಗಾಂಗಗಳ ತಪ್ಪಲ್ಲ, ಮೇನ ಇಂಪಾರ್ಟೆಂಟ್ ನಮ್ಮದು ತಪ್ಪು. ನಾವೆಲ್ಲ ಎಷ್ಟು ನೋಡಿರಿ ಮಾತೇ ಆಡೋದಿಲ್ಲ, ನಮ್ಮ ಮನಸ್ಸಿನ ಜೊತೆ ಮಾತಾಡಬೇಕು, ನನ್ನ ಶರೀರದ ಅಂಗಾಂಗಗಳ ಜೊತೆ ಮಾತಾಡಬೇಕು, ಪ್ರಕೃತಿಯ ಜೊತೆ ಮಾತಾಡಬೇಕು. ಶಾರ್ಟಾಗಿ ಸುಮ್ಮ ಸ್ವಲ್ಪ ಬರ್ಕೊಂಡಿದ್ದೆ ಅಷ್ಟೇ ಹೇಳೀನಿ, ಭಾಳ ಅದ್ಭುತ ಅನ್ನಿಸ್ತು. ಇನ್ನಾದರೂ ನಾವು ಸ್ವಲ್ಪ ನಾವು ಉಣ್ಣೋದು ತಿನ್ನೋದು ನಮ್ಮ ಇರುವಿಕೆ ನಮ್ಮ ಶರೀರದ ಮೇಲೆ ಗಮನ ನಾವು ಹರ್ಸೋಣ. ಯಾಕೋ ಏನೋ ಆಗಾಕತ್ತದಂದ್ರೆ ಯಾಕೆ ಆಗ್ತದಂತ ನೋಡ್ಕೋಬೇಕು. ಆಮೇಲೆ ನನಗೇನು ಗೊತ್ತು ರೀ, ನನಗೇನು ಗೊತ್ತೇ ಆಗಲಿಲ್ಲ ರಾಮಾಯಣ ಥರ ಮಾತು. ಈಗ ಹಂಗೆ ಈಗ ಈ ನನ್ನ ಕಿಡ್ನಿ ಫೇಲಾಗಿ ಮಾಡೋದಕ್ಕಿಂತ ಮುಂಚೆ ಈ ಕಿಡ್ನಿ ಫೇಲ್ ಆಯ್ತಲ್ಲ, ಈ ಕಿಡ್ನಿ ಫೇಲ್ ಆಗೋದಕ್ಕಿಂತ ಮುಂಚೆ ನಾನು ರಗಡ್ ಮುನ್ಸೂಚನೆ ಕೊಟ್ಟದ ನನ್ನ ಶರೀರ. ಕಾಲು ಉಬ್ಬೋದು, ಕೈ ಉಬ್ಬೋದು, ಕೆಲಸ ಮಾಡ್ಲಾರ್ದ ಸುಸ್ತಾಗೋದು, ಎಲ್ಲ ಕ ಎಲ್ಲ ಏನೇನೋ ನೂರು ಥರ ಆಗಿತ್ತು. ನಾನು ಲಕ್ಷ್ಯನೇ ಕೊಡಲಿಲ್ಲ. ನಾನೇನು ಕಿಡ್ನಿಗೆ ಆಗ್ತದಂತ ಗೊತ್ತೇ ಮಾಡ್ಕೊಳ್ಳಿಲ್ಲ. ಏ ಎಷ್ಟು ಚೆನ್ನಾಗಿ ಕೆಲಸ ಮಾಡತ್ತೀನಿ ಬಿಡು, ಹಂಗಾಯ್ತು, ಉಣ್ತೀನಲ್ಲ, ತಿಂತೀನಲ್ಲ, ಹಾಕ್ತೀನಲ್ಲ, ತೆಗಿತೀನಲ್ಲ, ಈ ಥರ ನೆಗ್ಲೆಸಿ ಮಾಡಿದೆ. ಈ ಥರ ನೆಗ್ಲೆಸಿ ಮಾಡಿ ಏನು ಮಾಡಿದೆ, ಕಿಡ್ನಿ ಹೋಯ್ತು. ಪಾಪ ಮಾಡಿ ಕೆಲಸ ಮಾಡಿ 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 ಏನಾರು ಮಾಡ್ಕೊ ಹಾಳಾಗಿ ಹೋಗೋಂಥದ್ದು ನನ್ನ ಕಿಡ್ನಿ. ನನಗೂ ಕೂಡ ಅಜ ಈ ಜನ್ಮದಲ್ಲ ಮುಂದಿನ ಜನ್ಮಕ್ಕಾರೆ ಮತ್ತೆ ಇದೇ ಕರ್ಮನೇ ಇರ್ತದೆ ನೋಡು ಅಂತ ಹೇಳ್ತಾವಂತ ಅವುಗಳು ಕೂಡ. ಮುಂದಿನ ಜನ್ಮದಾಗ ನೋಡ್ಕೊಳ್ಳೋಂತವು ಅವ್ರು ಇದೇ ಆಯ್ತು, ಇವ್ರು ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅಂತ ಅಂತಾವಂತ ನಮ್ಮ ಶರೀರದ ಅಂಗಾಂಗಗಳು. ಅದಕ್ಕೆ ಅಂಗಾಂಗಗಳ ಜೊತೆ ಮಾತಾಡೋಣ, ಅವಕ್ಕೆ ಬೇಜಾರಾಗ್ದಿರಂಗೆ ನೋಡ್ಕೊಳ್ಳೋಣ. ನನಗಾಗಿ ಆನಂದ ಅಲ್ಲ, ನನಗೆ ಇವಾಗ ಒಂದು ಆರು ತಿಂಗಳಿಂದ ಕ್ಲಾಸಲ್ಲಿ ಬಂದಿತ್ತು. ಇದೇ ನಮ್ಮ ಶರೀರದ ಮೇಲೆ ಪಾಠ ಬಂದಾಗ ನಮ್ಗೆ ಆಚರಣೆಯಲ್ಲಿ ಇರ್ತೀವಲ್ಲ, ಈಗ ನಾನು ಆರಾಮಾಗಿರ್ಬೇಕಂತಲ್ಲ, ನನ್ನ ಶರೀರದ ಅಂಗಾಂಗಗಳ ಆರೋಗ್ಯವಾಗಿರಲಿ ಅಂತ ಅವಕ್ಕೆ ನಾವು ಪೋಷಣೆ ಮಾಡಬೇಕು.
ಪ್ರೀತಿ ಮಾಡಬೇಕು, ಮಾತಾಡಬೇಕು ಅವ್ರ ಜೊತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಸ್ತುತ ಪರಿಸ್ಥಿತಿಗೆ ಎಲ್ಲದಕ್ಕೂ ನಾನೇ ಕಾರಣರಾಗಿರ್ತೀವಿ, ನಾನೇ ಕಾರಣ ಆಗ್ತೀನಿ. ಇನ್ನೂ ಹೆಚ್ಚಾಗಿ ಅಂಗ ದೇವತೆಗಳ ಮೇಲೆ ಇನ್ನೂ ಹೆಚ್ಚಾಗಿ ಗಮನ ಕೊಡಬೇಕು, ಪ್ರೀತಿ ಮಾಡಬೇಕು. ನಾವು ಅವರಿಗೆ ನಮ್ಮ ದೇಹದ ಅಂಗಾಂಗಗಳಿಗೆ ಕೃತಜ್ಞರಾಗಿರಬೇಕು. ಎಲ್ಲ ರೀತಿಯಿಂದ ತಪ್ಪುಗಳನ್ನು ಮಾಡಿದ್ರು ಕೂಡ ಒಪ್ಪಿಕೊಂಡು ನಮ್ಮನ್ನು ಕ್ಷಮಿಸಿ ಕ್ಷಮಿಸಿ ಕೆಲಸ ಮಾಡಿ ತಮ್ಮ ಮಿಕ್ಕಿದ ಕಾಲಕ್ಕೆ ತಮ್ಮ ಕೆಲಸ ಆಗಲ್ಲ ಅಂದಾಗ ರೋಗ ತರಿಸ್ತಾವೆ. ಮಾಡಿ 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 ತನ್ನನ್ನೇ ತಾನು ಅದೇನು ಗಂಧದ ಕಲ್ಲಿನ ಥರ ಸವಿಸಿ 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 ಅದು ಗಂಧ ಗಂಧದ ಕಟ್ಟಿಗೆ ಸವ್ದು ಸವ್ದು ತನ್ನನ್ನು ತಾನೇ ಸವ್ದು ಹ್ಯಾಂಗೆ ಎಲ್ಲ ಗಂಧ ಗಾಳಿ ಕೊಡ್ತೈತೋ ಹಂಗೆ ನಮ್ಮ ದೇಹದ ಅಂಗಾಂಗಗಳು ಕೆಲಸ ಮಾಡಿ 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 ಕೊನೆಗೆ ಒಂದಿನ ಕೆಲಸ ಆಗಲ್ಲ ಅಂತ ಅವಕ್ಕೂ ಕೂಡ ಅವು ಕೂಡ ಜೀವ ತ್ಯಾಗ ಮಾಡ್ತವೆ ಅನಿಸೈತಿ. ಜೀವ ತ್ಯಾಗನೇ ಮಾಡಿಬಿಡ್ತಾವೆ, ಆತ್ಮಹತ್ಯೆ ಮಾಡ್ಕೊಂಡಂಗೆ, ಆತ್ಮಹತ್ಯೆ ಮಾಡ್ದಂಗೆ ನಾವು ಅವ್ರಿಗೆ ಅವು ಅಂಗಾಂಗಗಳಿಗೆ. ನಾನು ಅನ್ನು ಕೂಡ ನಾನು ಎಷ್ಟು ನೋವು ಮಾಡಿರಬೇಕು ನನ್ನ ಶರೀರದ ಅಂಗಾಂಗಗಳಿಗೆ. ನಾನು ಸಾರಿ ಕೇಳ್ತೀನಿ, ನನ್ನ ಶರೀರದ ಅಂಗಾಂಗಗಳಿಗೆ ಕೋಟಿ ಕೋಟಿ ವಂದನೆಗಳು ಕಳಿಸ್ತೀನಿ, thank you ತಿಳಿಸ್ತೀನಿ. ಯಾಕಂದ್ರೆ ಎಲ್ಲರ್ಕಿಂತ ನಾನು ಅದ್ಭುತವಾಗಿದ್ದೀನಿ. ಯಾಕಂದ್ರೆ ನನಗೆ ಎರಡು ಕಣ್ಣು ಅದಾವ, ಕಿವಿ ಅದಾವ, ಕೈ ಅದಾವ, ಕಾಲು ಅದಾವ, ನಡಿಯಾಕೈತಿ, ಮಾತಾಡೋಕೆ ಬಾಯಿ ಅದ. ಒಬ್ರೊಬ್ರಿಗೆ ಏನೂ ಇರಲ್ಲ, ಕೈನೇ ಇರಲ್ಲ, ಕಣ್ಣಿರಲ್ಲ, ಕಿವಿ ಕೇಳಿಸಲ್ಲ, ಮತ್ತು ಕಾಲಿರಲ್ಲ. ಅವರಿಗೆ ತಮ್ಮ ತಾವು ಉಣ್ಬೇಕಂತ ತಮ್ಮನೇ ತಮ್ಮ ಕೈ ಇರಲ್ಲ. ಈ ಥರದ ಮುಂದೆ ನಾವು ಎಷ್ಟು ಗ್ರೇಟ್ ಅಲ್ಲ, ಗ್ರೇಟ್ ಅಲ್ಲ, ನಮ್ಮ ಶರೀರ ಗ್ರೇಟ್ ಇಲ್ಲ. ಅದಕ್ಕಾಗಿ ಈ ಉನ್ನತವಾದ ಶರೀರಕ್ಕೆ thank you ಹೇಳಮ್ಮ, ಧನ್ಯವಾದಗಳು ತಿಳಿಸೋಣ, ಕೃತಜ್ಞರಾಗಿರೋಣ. ಅದಕ್ಕೆ ನಮ್ಮ ಗುರುಗಳು ಅಂದಾರ, ನಿನ್ನನ್ನೇ ನೀನು ಪೂಜಿಸುವ ಅಂತ ಅಂದಿದ್ದೇನೆ. ಈಗ ಈಗ ನೋಡ್ದಂಗೆ ಈ ಥರ ನಮ್ಮ ಶರೀರದ ಅಂಗಾಂಗಗಳಲ್ಲಿ ಈ ಪ್ರಕೃತಿ ಹೆಂಗೆ ಕೆಲಸ ಮಾಡ್ತೈತೆ ನಮ್ಮ ಶರೀರದಾಗ ಅಂದಾಗ ಈಗ ಅನ್ಸಕತ್ತದ ನಮ್ಮ ಗುರುಗಳು ಈ ಪೂ ಹೊರಗಿನ ಪೂಜೆ ಬೇಡ ಅಂದಿದ್ದು ಯಾಕಂತ. ಈ ಒಳಗಡೆ ನನ್ನಲ್ಲಿರುವ ಈ ಅಂಗಾಂಗಗಳನ್ನು ಪೂಜೆ ಮಾಡ್ಕೊಂಡ್ರೆ ನಾನು ಅದ್ಭುತವಾಗಿ ಅದು ಆರಾಮಾಗಿದ್ದು ಸಾಧನೆ ಮಾಡೋಕ್ಕೆಲ್ಲ ಆಗ್ತದೆ. ಎಷ್ಟು ಮೇಲ್ಗಡೆ ಮೇಲೆ ಹಾಲು ತುಪ್ಪ ಹಾಕಿ ಪೂಜೆ ಪುನಸ್ಕಾರ ಮಾಡಿಬಿಟ್ರೆ ನನ್ನ ಶರೀರನೇ ಚಲೋ ಇಲ್ಲ ಅಂದ್ರೆ ನಾನು ಎಲ್ಲಿ ಸಾಧನೆ ಮಾಡೋಕ್ಕಾಗ್ತದೆ? ಹ್ಞೂ ನಾನು ಎಲ್ಲಿ ಎಲ್ಲ ಓಡಾಡಿ ಏನಾರು ಮಾಡೋಕ್ಕಾಗ್ತದೆ? ನನ್ನ ಪಾಡಿಗೆ ನನ್ನ ಕೈಲೇ ನಾನು ಉಣೋದಾಗ್ತದೆ ಹೇಳ್ರಿ. ಎಲ್ಲ ಎರಡು ಕೈಗಳು ಕೊಟ್ಟಾನ, ಕಾಲುಗಳು ಕೊಟ್ಟಾನ, ಎಲ್ಲ ಧನ್ಯವಾದ ಹೇಳೋಣ, thank you ಹೇಳೋಣ. ಮತ್ತು ಇನ್ನೂ ಒಂದು ಪ್ರತಿಯೊಂದು ನಮ್ಮ ಮನೆಯಲ್ಲಿರುವ ವಸ್ತುಗಳಿಗೆ thank you ಹೇಳಬೇಕು. ಅವು ಇರ್ಲಾರ್ದೆ ಕೆಲಸ ಆಗೋದಿಲ್ಲ. ಅವು ಒಂದು ಪೆನ್ನಿನೂ ಅವಶ್ಯಕತೆಯೇ ಐತಿ. ಒಂದು ದ ಅಡುಗೆ ಮನೇಲೆಲ್ಲ ವಿಷಯ, ವಾಷಿಂಗ್ ಮಷೀನು, ಫ್ರಿಜ್ಜು, ಈ ಥರ ಎಲ್ಲ ನಮ್ಮ ಗ್ಯಾಸು, ಪ್ರತಿದಿನ ಅವಕ್ಕೆಲ್ಲ ಧನ್ಯವಾದಗಳು ಹೇಳೋಣ. ಯಾಕಂದ್ರೆ ಅವು ಇರ್ಲಾರ್ದೆ ನಮ್ಮ ಕೆಲಸ ಆಗಲ್ಲಲ್ಲ. ಅವೆಲ್ಲ ಪ್ರತಿಯೊಂದು ವಸ್ತುಕ್ಕೂ ಕೂಡ ಅವು ಅತಿ ಮುಖ್ಯವಾಗಿದ್ದೇ ಅದಾವೆ. ಮುಖ್ಯವಾಗಿದ್ದಿದ್ದು ಒಂದು ಮುಖ್ಯ ಇರ್ಲಾರ್ದು ಏನು ಅಂದ್ರೆ ಅವು ಸಿಗ್ತಾವೆ ನೋಡಿರಿ. ಮುಖ್ಯವಾಗಿರ್ಲಾರ್ದು ವರ್ಷಕ್ಕೊಮ್ಮೆ ಬರ್ತಾವೆ. ನಮ್ಮ ಈ ಕಲ್ಮಶ ಮನಸ್ಸನ್ನು ಸುಮ್ಮನೆ ಅಲ್ಲಿ ಇಟ್ಟಿರ್ತೀವಿ. ವರ್ಷಕ್ಕೊಮ್ಮೆ ಮನೆ ಕ್ಲೀನ್ ಮಾಡಾಗ ಬೇಡದಿರೋ ಬೇಡದೇ ಇರೋ ವಸ್ತುಗಳು ಬರ್ತಾವೆ. ಗಂಟು ಕಟ್ಟಿಟ್ಟವು, ಮ್ಯಾಲಿಟ್ಟವು, ಕೆಳಗಿಟ್ಟವು, ಎಲ್ಲ ಅಂಥವು ಇಂಥವು ಎಲ್ಲ ಸಾಮಾನು ಬರ್ತಾವೆ. ಅವು ಬೇಡದೇ ಇರೋ ವಿಷಯಗಳು ಅಂಥವೆಲ್ಲ ತೆಗೆದು ಎಸೆದು ಬಿಡೋಣ. ಮತ್ತು ಏನು ಮಾಡ್ತೀವಿ, ಎಷ್ಟು ಹೆಣ್ಮಕ್ಳು ಚಟ ನೋಡ್ರಿ ಹೆಂಗೈತೆ ಅಂದ್ರೆ, ಅದು ಆಲ್ರೆಡಿ ಒಂದು ವರ್ಷ ಗಂಟು ಕಟ್ಟಿ ಇಟ್ಟಿರ್ತೀವಿ. ಮತ್ತು ಮನೆ ಸ್ವಚ್ಛ ಮಾಡಾಗ ಏನಾರ ಬಂದು ಆ ಗಂಟು ಬಂದು ಹೊರಗೆ ಬಂದಾಗ, ಅವು ಪಾತ್ರೆಗಳು ಬಂದಾಗ ಅವು ಬಿಸಾಕಲ್ಲ, ತೆಗಿಯಲ್ಲ, ಮತ್ತೆ ಬೇಕು ಬೇಕು ಅಂತ ಗಂಟು ಕಟ್ಟಿ ಮತ್ತೆ ಮೇಲೇನೆ ಎಸಿತೀವಿ ನಾವು. ಮತ್ತೆ ಒಂದು ಕಡೆ ಇರ್ತೀವಿ, ಅವೇನು ಬೇಕಾಗಿಲ್ಲ. ಬೇಕಾಗಿದ್ರೆ ವರ್ಷ ಪೂರ್ತಿ ನಮ್ಮ ಕೈಗೆ ಬರಬೇಕಾಗಿತ್ತಲ್ಲ.
ಬರುವುದೇ ಇಲ್ಲ ಅವು. ಬರ್ಲಾಕೆ ವ ಬರಕ್ಕೆ ಅವಶ್ಯಕತೆನೇ ಇರ್ಲಾರ್ದು ಮತ್ತು ಬೆ ಮನಸ್ಸು ತೆಗಿ ಒ ಎಸೆಯಕ್ಕೆ ಮನಸ್ಸಾಗಲ್ಲ. ಮತ್ತು ಗಂಟು ಕಟ್ಟೋದು, ಮತ್ತು ಇಡೋದು, ಅವು ಬೇಕೇ ಆಗಿರೋದಿಲ್ಲ. ಮತ್ತು ಈ ಥರನ ಈ ಥರದನ್ನು ಬಿಡೋಣ, ಬೇಡದಿರೋದನ್ನು ಕಿತ್ತಾಕಿ ಬಿಡೋಣ, ಬಿಸಾಕಿ ಬಿಡೋಣ. ಇದೇ ಹ್ಯಾಂಗೆ ಮನೆಯಲ್ಲಿರುವ ಹೊಲಸು, ನಮ್ಮ ಮನೆಯಲ್ಲಿ ಮನಸ್ಸಲ್ಲಿರುವ ಕಲ್ಮಶಗಳು ಕೂಡ ಯಾರ ಬಗ್ಗೆ ನೀನು ಅಂದಿದ್ದು ಆಡಿದ್ದು, ಹೋದ ವರ್ಷ ಅಂದಿದ್ದು, ಅಚ್ಚಿ ವರ್ಷ ಅಂದಿದ್ದು, ಇವೆಲ್ಲ ನನಗೆ ಬೈದಿದ್ದು ಅಂದಿದ್ದು, ಮನಸ್ಸಲ್ಲಿರೋ ಗಂಟು ಕಟ್ಟಿ ಮು ತಲೇಲಿ ಇಟ್ಕೊಳ್ಳೋದನ್ನು ಬಿಡೋಣ. ಅದನ್ನು ತೆಗೆದು ಹಾಕಿ ಮತ್ತೆ ಎಸೆದ್ಬಿಟ್ಟು ಹೊಸದೇ ಮಾಡ್ಕೊಳ್ಳೋಣ, ಹೊಸ ಹೊಸ ಹೊಸದಾಗಿರೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದ್ಭುತ ಆಗ್ಯದ. ನಮ್ಮ ಶರೀರದ ಮೇಲೆ ಇನ್ನೂ ಹೆಚ್ಚು ಹೆಚ್ಚು ಪ್ರೀತಿ ಬಂದೈತಿ ಈ ಕ್ಲಾಸ್ ಕೇಳಿದ ಮೇಲೆ. ಯಾವಾಗಲೂ ಶರೀರಕ್ಕೆ ನೋವು ಮಾಡಬಾರ್ದು. ನಮ್ಮ ಎಲ್ಲ ಕೈ ಕಾಲುಗಳೆಲ್ಲ ಚಂದ ಇದ್ರೇ ನಮ್ಮ ಸಾಧನೆ ಮಾಡೋಕ್ಕಾಗ್ತದೆ. ಒಂದೇ ಒಂದಿನ ಕಣ್ಣು ನೋವು ಬಂದ್ರೆ, ಒಂದೇ ದಿನ ಕಿವಿ ನೋವು ಬಂದ್ರೆ ನಾವು ಹೇಗಾಗ್ತೀವಂತ ಪರಿಜ್ಞಾನದಿಂದ ಹಿಂದೆ ಹೋಗಿ ನೋಡ್ಕೊಳ್ಳೋಣ. ಸ್ವಲ್ಪ ನೋವಾದಾಗ ಎಷ್ಟು ತ್ರಾಸಾಗ್ತದಲ್ಲ, ಆವಾಗ ನೋಡ್ಕೊಳ್ಳೋಣ. ನೋಡಿಕೊಂಡು ಈ ಶರೀರದ ಅಂಗಾಂಗಗಳ ಜೊತೆ ಮಾತಾಡೋಣ. ಏನು ತೊಂದರೆ ಆಯ್ತಾ, ಪ್ರೀತಿ ಸಾರಿ ಕೇಳೋಣ. I am sorry, I am sorry, ನಿನಗೇನಾರು ನನಗೆ ತಿಳಿದೇ ನಾನು ತಪ್ಪಾಗಿ ಮಾಡಿದ್ನಂದ್ರೆ ಸಾರಿ ಕೇಳೋಣ. ಮತ್ತು ನಾನು ನಿನ್ನನ್ನು ಭಾಳ ಪ್ರೀತಿಸ್ತೀನಿ ಅಂತ ನಮ್ಮ ಶರೀರನ ಪೂಜಿಸ್ಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಇಷ್ಟು ಸುಮ್ಮನೆ ನನಗೆ ಶಾರ್ಟಾಗಿ ಇದು ತುಂಬ ಇನ್ನೂ ಏನೇನೋ ಮೇಡಮವ್ರ ಮುಂದೆ ಆಮೇಲೆ ಜಡ್ಜ್ ಏನು ಹೇಳ್ದ ಏನು ಅಷ್ಟೇ, ಜಡ್ಜ ಈ ಥರ ನ್ಯಾಯ ಬಗೆಹರ್ಸೋಕೆ ಆಗೋದಿಲ್ಲ ನಿಮ್ಮದು, ನೀವು ನೀವೇ ಬಗೆಹರಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾನೆ. ಆಮೇಲೆ ಆ ಬಿಳಿ ಕೋಟನ್ನು ತೆಗೆದು ಕರಿ ಕೋಟ್ ಹಾಕ್ಕೊಂಡು, ನಿನಗೂ ನ್ಯಾಯ ಇಲ್ಲ, ನೀವು ನೀವೆಲ್ಲ ಅಡ್ಜಸ್ಟ್ಮೆಂಟ್ ಆಗಿರು ಹೋಗು, ಅಡ್ಜಸ್ಟ್ಮೆಂಟ್ ಆಗಬೇಕು ನಾ ರಾಮಪ್ಪ, ನೀನು ನಿನ್ನ ಶರೀರದ ಮೇಲೆ ಅಂಗಾಂಗಗಳ ಮೇಲೆ ಲಕ್ಷ್ಯ ಕೊಟ್ಟು ನಿನ್ನ ಪರಿಜ್ಞಾನದಿಂದ ಎಚ್ಚರಿಕೆಯಿಂದ ಗಮನಿಸಬೇಕಪ್ಪ. ನೀನು ಬೇಡದಿರೋ ವಿಷಯಗಳನ್ನು ಬೇಡ, ಬೇಕಾಗಿರೋದು ಅಷ್ಟೇ ಆಹಾರ ಸೇವನೆ ಮಾಡ್ಬೇಕಂತೇಳಿ ಜಡ್ಜ ಆ ಬಿಳಿ ಕೋಟನ್ನು ತೆಗೆದು ಎಲ್ಲ ನ್ಯಾಯವಾಗಿ ಆರೋಗ್ಯದ ಬಗ್ಗೆ ನೋಡಿ ನ್ಯಾಯನ ಇದು ನ್ಯಾಯ ಮಾಡೋಕ್ಕಾಗಲ್ಲ, ನೀವೇ ಬಗೆಹರಿಸ್ಕೊಡ್ರಿ ನೀವಿಬ್ಬರೇ ಅಲ್ಲೇ ಅಂತ ಹೇಳಿ ಕಳಿಸ್ತಾರೆ ಅವರು ನ್ಯಾಯಾಧೀಶರು. ಹಂಗೆ ಈಗ ನಾವು ನಮ್ಮ ಶರೀರದ ಮೇಲೆ ನಾವು ಪ್ರಜ್ಞಾ ಪ್ರಾಧಿ ನ್ಯಾಯಾಧೀಶರು ಅಂದರೆ ಯಾರು? ಪ್ರಜ್ಞೆ. ಯಾರು ಇಲ್ಲಿ ಜಡ್ಜ್ ಯಾರು? ಪ್ರಜ್ಞೆ. ಆ ಪ್ರಜ್ಞೆಯಿಂದ ನಾವು ಎಚ್ಚರಿಕೆಯಿಂದ ಈ ಮನಸ್ಸು ಮನಸ್ಸಿನ ಗಾಯ ಕೂಡ ಮಾಡ್ಕೊಳ್ಳೋಣ ಬೇಡ, ಶರೀರಕ್ಕೂ ಕೂಡ ಗಾಯ ಮಾಡ್ಕೊಳ್ಳೋಣ ಬೇಡ, ನೋ ನೋವು ಕೊಡೋಣ ಬೇಡ ಅಂತ ಹೇಳೋಕ್ಕೆ ಇಷ್ಟ. ಎಲ್ಲಿ ನೋವು ಆಗ್ತಾಯಿದೆಯಲ್ಲ, ಯಾಕೆ ಈ ನೋವು ಆಗ್ತಾಯಿದೆ ಅಂತ ಬೇಗ ಅರಿಯೋಣ, ಬೇಗ ತಿಳ್ಕೊಳ್ಳೋಣ. ಹಿಂದೆ ಹೋಗಿ ಮನಸ್ಸಿನ ನೋವಾಗಿದ್ರೆ ನಾನು ಯಾಕೆ ಆಗ್ಲಕತ್ತೀನಿ, ಯಾರಿಂದ ಆಗಕತ್ತೀನಿ, ಇದು ಬೇಕಾ ನನಗೆ ನೋವು ಅಂತ ನೋಡ್ಕೊಳ್ಳೋಣ. ಈ ಮತ್ತು ಶರೀರಕ್ಕೆ ನೋವು ಬಂದ್ರೂ ನಾನು ಏನು ತಿಂದೆ, ಯಾಕೆ ತಿಂದೆ, ಎಷ್ಟು ತಿನ್ನಬೇಕು, ಲಿಮಿಟ್ ಅದ, ಮತ್ತು ಸಮಯ ಪ್ರಜ್ಞೆ ಇದೆ. ಆ ಸಮಯದ ಪ್ರಕಾರ ಊಟ ಮಾಡಿದ್ರೆ ಯಾವ ತೊಂದರೆನೂ ಆಗೋದಿಲ್ಲ ಅಂತ ಆಹಾರ ಪದ್ಧತಿ ಪ್ರಕಾರ ಹೋದ್ರೆ ಒಳ್ಳೆ ಒಳ್ಳೆ ಡ್ರೈ ಫ್ರೂಟ್ಸ್ ತಿನ್ನಬೇಕು, ತರಕಾರಿಗಳು ಹಣ್ಣುಗಳು ತಿನ್ನಬೇಕು, ರೊಟ್ಟಿ, ಜೋಳದ ರೊಟ್ಟಿ, ಬಿಳಿ ಜೋಳದ ರೊಟ್ಟಿ, ಮತ್ತು ಗೋಧಿ ಚಪಾತಿ ಇವೆಲ್ಲ ಉಣ್ಬೇಕು. ಈ ಪಾಕಿಟಲ್ಲಿ ಬರೋದೆಲ್ಲ ಹೈಜೆನಿಕ್ಕ ಕಳೆದ್ಬಿಟ್ಟು ಅದರಲ್ಲಿರೋ ಶಕ್ತಿ ಕಳೆದು ನೋಡಿರಿ. ಒಂದೇ ದಿನ ನಾವು ಒಂದು ಎಂಟು ದಿನ ಗೋಧಿ ಹಿಟ್ಟು ಬೀಸ್ಕೊಂಡು ಬಂದು ಮನ್ಯಾಗ ಇಟ್ಟಿದ್ದಂದ್ರೆ ಗೊಂಡಾಳ ಆಗ್ತದೆ, ಅದು ಪ್ಯೂವರ್ ಇರ್ತದೆ, ಆಗ್ತದೆ. ಇದು ಮೂರು ತಿಂಗ್ಳಾಕ ಮೂರು ವರ್ಷ ಇಟ್ಟರು ಗೋಧಿ ಹಿಟ್ಟು ಕ್ಯಾರಿ ಪ್ಯಾಕೆಟಲ್ಲಿರೋದು ಕೆಡೋದಿಲ್ಲ. ಕೆಡೋದಿಲ್ಲ ಅಂದ್ರೆ ಅದರಲ್ಲಿ ಎಷ್ಟು ವಿಷಕಾರಿ ಅಂಶ ಹಾಕಿರ್ಬೇಕು ಅದು ಹಿಟ್ಟು ಕೆಡಲಾರ್ದಂಗೆ. ಅಂಥ ಹಿಟ್ಟು, ವಿಷಕಾರಿ ಹಿಟ್ಟು ನಾವು ತಿನ್ಬೇಕಾ?
ತಿಂದು ನಮ್ಮ ಶರೀರ ಹಾಳು ಮಾಡ್ಕೋಬೇಕು. ಶರೀರಕ್ಕೆ ಹಾಳಾದಾಗ ಶರೀರಕ್ಕೆ ನೋವು ಆಗ್ತದೆ, ಅಂಗಾಂಗಗಳಿಗೆ ನೋವು ಪಡ್ತಾವೆ, ಈ ಥರ ಶ್ವಾಸಕೋಶಕ್ಕೆ ತೊಂದರೆ ಆಗ್ತದೆ. ಮೈದಾ ಹಿಟ್ಟಂತೂ ಜೀರ್ಣನೇ ಆಗಲ್ಲ ಅಂತ. ಇವಾಗ ಡೇಲಿ ಮೈದಾ ಹಿಟ್ಟು ತಿನ್ಲಾರ್ದ ದಿನಾನೇ ಇಲ್ಲ ನಮ್ಮದು. ಬ್ರೆಡ್ಡ ಬಿಸ್ಕಿಟ ಮತ್ತು ಇವು ತಿಂತೀವಲ್ಲ, ಅದು ಜೀರ್ಣ ಆಗೋದಿಲ್ಲ, ಆ ಶ್ವಾಸಕೋಶಕ್ಕೆ ತೊಂದರೆ ಆಗ್ತದೆ. ಈ ಯಾರು ಒಂದರಿಂದ ಒಂದು ಲಿಂಕ್ ಅದಾವೆ. ನಾವು ಏನು ಮಾಡ್ತೀವಲ್ಲ ನಮ್ಮ ಶರೀರದ ಮೇಲೆ ಪರಿಣಾಮ ಬೀರ್ತಾವೆ, ನಮ್ಗೆ ಗೊತ್ತೇ ಇಲ್ಲ. ಈಗ ಅವ ರಾಮಪ್ಪ ಅನ್ನಂಗೆ ಆಗ್ತದೆ, ನಮ್ಗೆ ಗೊತ್ತೇ ಆಗಿಲ್ಲ, ಹಿಂಗೆ ತಿಂದ್ರೆ ಹಿಂಗೆ ಆತಂತ ಗೊತ್ತೇ ಇಲ್ಲ ರೀ ಅಂತೀವಿ. ಹಂಗೆ ಆಗ್ತದೆ, ರಾಮಪ್ಪನ ಥರನೇ ಆಗಿಬಿಟ್ಟಿದ್ದೀವಿ ನಾವು. ಹಂಗೆ ಇದ್ದೀವಿ, ಇನ್ನೂ ಕೂಡ ಇದ್ದೀವಿ ಅಂತ ತಿಳ್ಕೊತೀವಿ ಅಂದ್ರೇನು ಏನು ತಿಳ್ಕೊಳ್ಳಲ್ಲ. ಅದಕ್ಕಾಗಿ ಎಚ್ಚರಿಕೆಯಿಂದ ಏನು ತಿಂದ್ರೆ ಏನಾಗ್ತದೆ ಅಂತ ನೋಡ್ಕೊಂಡು ಬಜ್ಜಿ ತಿನ್ನೋದು, ಆಮೇಲೆ ಹಂಗೆ ಮಜ್ಜಿಗೆ ಕುಡಿಯೋದು, ಕೋಲ್ಡ್ ನೀರು ಕುಡಿಯೋದು. ಆ ಬಜ್ಜಿ ತಿಂದಿದ ತಕ್ಷಣ ಎಣ್ಣೆ ಪದಾರ್ಥ ಇರ್ತೈತಿ, ತಿಂದಿದ ತಕ್ಷಣ ಕೋಲ್ಡ್ ನೀರು ಕುಡಿದ್ರೆ ಮತ್ತು ಶರೀರದ ತೊಂದರೆ ಆಗ್ತದಿಲ್ಲ, ಮತ್ತು ಕೆಮ್ಮು ನೆಗಡಿ ಬರ್ಲಾರ ಇನ್ನೇನು ಬರ್ತದೆ ಹೇಳ್ರಿ. ಅದಕ್ಕಾಗಿ ಯಾವ ತಿಂದ ಮೇಲೆ ಏನು ತಿನ್ನಬೇಕು, ಯಾವಾಗ ಎಷ್ಟು ತಿನ್ನಬೇಕು, ಯಾಕೆ ತಿನ್ನಬೇಕು, ಈ ನಾಲಿಗೆ ಚಪಲದಿಂದ ಸ್ವಲ್ಪ ಆಚೆ ಬರೋಣ. ಭಾಳ ಬೇಡ, ಚಟ ಐತಿ ಇದು, ಸ್ವಲ್ಪ ಬಿಡೋಕ್ಕಾಗೋದಿಲ್ಲ, ಭಾಳ ಭಾಳ ಬೇಡ. ಮೊದಲು ಒಂದೊಂದು ತುತ್ತು ಒಂದೊಂದು ತುತ್ತು ಕಡಿಮೆ ಮಾಡ್ಕೋತ ಬರೋಣ. ಯಾಕಂದ್ರೆ ಮೊದಲೇ ತಿನ್ನಕ್ಕಂತೆ ಹುಟ್ಟಿದಂಗೆ ಆಗೈತಿ ಈಗ, ಬದುಕಕ್ಕೆ ಹುಟ್ಟಿಲ್ಲ ನಾವು, ತಿನ್ನೋಕ್ಕೆ ಹುಟ್ಟೇವಿ. ಸಿಕ್ಕಿದ್ದೆಲ್ಲ ತಿನ್ನೋದು, ನೋಡಿದ್ದೆಲ್ಲ ತಿನ್ನಂಗೆ ಆಸೆ ಆಗಿಬಿಡ್ತೈತಿ. ಆದ್ರೆ ಆಸೆ ಮಾಡೋದು ಯಾವುದು? ಮೆದುಳು. ತಿನ್ನುವಂತ ಹೇಳೋದು ಯಾವುದು? ತಿನ್ನೋ ತಿನ್ನೋಕೆ ಆಸೆ ಮಾಡೋದು ಮೆದುಳು. ನಾಲಿಗೆ ತಿಂತೈತಿ, ಮನಸ್ಸು ಹೇಳ್ತದ. ಆಮೇಲೆ ಏನು ಹೇಳ್ತದೆ, ನನ್ನ ಮೇಲೆ ಹಾಕಿ ಅದ್ರ ಮೇಲೆ ಹಾಕಿಬಿಡ್ತದೆ. ಏ ಪಾನಿಪುರಿ ಚೆನ್ನಾಗಿರ್ತಾವೆ, ತಿಂದ್ರೆ ಭಾಳ ಸಿಹಿ ಇರ್ತದೆ ಅಂತ ಹೇಳ್ತಾರೆ, ಮನಸ್ಸು ಹೇಳ್ತೈತಿ, ನಾಲಿಗೆ ರುಚಿ ಹೇಳ್ತೈತಿ. ಆದ್ರೆ ಆಮೇಲೆ ತಿಂತೀವಿ, ತಿಂದ ಮೇಲೆ ಏನಾರು ಕೆಮ್ಮು ನೆಗಡಿ ಏನಾರು ಬತ್ತಂದ್ರೆ ಅದು ತಿಂದಿದ್ದೇ ಆಗ್ಯದಂತ. ಆಮೇಲೆ ಅದು ನಾಲಿಗೆ ಮನ ಒಪ್ಕೋತಾನು ಒಪ್ಕೊಳ್ಳಲ್ಲ. ನಾ ಅದು ಭಾಳ ಸಿಹಿ ಇರ್ತದಪ್ಪ ತಿನ್ನು ಅಂತ ಅಷ್ಟೇ ಅಂದೀನಿ, ತಿನ್ನಲೇಬೇಕಂತ ಹೇಳಿನೇನು ಅಂತ ಅಂದ್ಬಿಡ್ತದದು ನಮ್ಗೆ. ನಮ್ಮ ನಾಲಿಗೆನೇ ನಮ್ಗೆ ಹೇಳ್ಬಿಡ್ತದೆ ಹಂಗೆ. ಆಮೇಲೆ ತಿನ್ನು ಅನ್ನೋದು ಅದೇ, ತಿಂದ ಮೇಲೆ ಏನಾರ ತೊಂದರೆ ಆಯ್ತಂದ್ರೆ ನಾ ಅದು ಚೈ ಸಿಹಿ ಇರ್ತದೆ ತಿನ್ನುವಂತ, ತಿಂದ್ರೆ ಸಿಹಿ ಇರ್ತದೆ ನಿನಗೆ, ತಿನ್ನು ಅಂದಿನ ನಿನಗೆ ಅಂತ ಕೇಳ್ತಾವೆ ನಮ್ಮ ಅಂಗಾಂಗಗಳು. ಭಾಳ ಪ್ರಶ್ನೆ ಮಾಡ್ತಾವೆ ಅವು ಕೂಡ. ಆ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಳ್ಳುವ ಜ್ಞಾನ ನಾವು ಜ್ಞಾನವಂತರಾಗ್ಬೇಕು ನಾವು. ಅದಕ್ಕೆ ಜ್ಞಾನದಿಂದ ನಮ್ಮ ದೇಹಕ್ಕೆ ಆಹಾರನ ಸೇವನೆ ಮಾಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಕಲಿಯೋದು ಭಾಳ ಅದ, ಏನೂ ಕಲ್ತಿಲ್ಲ. ಇದು ಹೇಳಕ್ಕೆ ಭಾಳ ಸುಲಭ ಐತಿ, ಮಾಡೋದು ತುಂಬ ಕಷ್ಟ ಐತಿ. ನೋಡಿದ ತಕ್ಷಣ ತಿನ್ನಂಗೆ ಆಗ್ತದೆ, ಮನಸ್ಸಿನ ಗುಣ ಅದು. ನಾನು ಇಷ್ಟೆಲ್ಲ ಮಾತಾಡ್ತೀನಿ ಅಂದಿದ ತಕ್ಷಣ ಪೂರ ನ್ಯಾಯವಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾನು ಎಲ್ಲ ಇಂಥದ್ದು ಮಾಡ್ಕೊಂಡು ಇಲ್ಲಿಗೆ ಬಂದೀನಿ. ಈಗಾದರೂ ಕೂಡ ಜೆರಾಕ್ಸ್ ಐತೆ ಅದು. ಏನು ಬೇಕಾಗಿದ್ರು ತಿನ್ನಬಾರ್ದ್ರಿ ಅಂತ ಮನಸ್ಸು ಎಷ್ಟು ಹೇಳಿದ್ರು ಈ ಥರ ಪಾಠಗಳು ಕೇಳಿ ಎಲ್ಲ ಕಡೆ ಈ ಥರ ರೋಗ ರುಜಿನಗಳು ಮಾಡಿಕೊಂಡ್ರು ಕೂಡ ಯಾವುದೇ ಒಂದು ವಸ್ತು ತಿನ್ಬೇಕಂದಂಗೆ ಆಯ್ತಂದ್ರೆ ಅದನ್ನು ಸೋಲಿಸಿ ಬಿಡ್ತದೆ ನಮ್ಗೆ. ಇಷ್ಟೆಲ್ಲನೂ ಹಿಂದೆ ಹಾಕಿ ಅದನ್ನು ತಿನ್ನಬೇಕು ಅನ್ನಿಸ್ಬಿಟ್ಟು ತಿನ್ನಿಸಿಬಿಡ್ತೈತಿ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೋತ ಸ್ವಲ್ಪ ಸ್ವಲ್ಪ, ಭಾಳ ಬೇಡ, ಯಾಕಂದ್ರೆ ಪೂರ್ತಿ ಮಾಡೋಕ್ಕಾಗಲ್ಲ. ಸ್ವಲ್ಪ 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 ಈ ಮನಸ್ಥಿತಿನ ಪರಿಸ್ಥಿತಿನ ಎಲ್ಲ ರೀತಿಯಿಂದ ಚೆನ್ನಾಗಿ ಇಟ್ಕೊಳ್ಳೋದು, ಧೈರ್ಯನ ಗಟ್ಟಿತನನ ಬುನಾದಿ ಗಟ್ಟಿ ಬುನಾದಿನ ಹಾಕ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ನನ್ನ ತಿಳಿಮಟ್ಟಿಗೆ ಮೇಡಮವ್ರು ಒಂಚೂರು ಕ್ಲಾಸಲ್ಲಿ ವಾಟ್ಸಪ್ ಮೆಸೇಜ್ ಬಂದಿತ್ತು, ಅವ್ರು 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 ಹೇಳಿದ್ದು ಬೇರೆನೇ ಇರ್ತೈತಿ. ನಾ ಸುಮ್ಮ ಸಣ್ಣ ಕತೆ ನನಗೆ ತಿಳಿದಂಗೆ ನಾನು ಹೇಳೀನಿ.
ಏನು ತಿಳಿ ಎಷ್ಟು ತಿಳಿತು ತಿಳಿದದಂತ ಅನ್ಕೋತೀನಿ. ಅಂಗಾಂಗಗಳಿಗೆ ಧನ್ಯವಾದಗಳನ್ನು ಹೇಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಭಾಳ ಅದ್ಭುತ ಐತಿ ಜೀವನ, ಪ್ರಕೃತಿ ಭಾಳ. ಈ ಪ್ರಕೃತಿನ ಚೆನ್ನಾಗಿ ಇಟ್ಕೊಳ್ಳೋದು ನಮ್ಮ ಕೈಯಾಗೆ ಐತಿ. ಪ್ರಜ್ಞಾವಂತರಾಗಿ ಇಟ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟ, ಪ್ರಯತ್ನ ಅಂತೂ ಪಡೋಣ ಅಂತ ಹೇಳ್ತೇನೆ. Yes, okay, thank you.